ಸುಂದರವಾದ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ ಹಾಗೂ ಇಷ್ಟೊತ್ತಿನವರೆಗೆ ವಿಶೇಷವಾಗಿ ನಮ್ಮೆಲ್ಲರ ಕುರಿತು ಒಂದು ಅದ್ಭುತವಾದ ಉಪನ್ಯಾಸವನ್ನು ನೀಡಿದಂತಹ ಸುಬ್ರಹ್ಮಣ್ಯ ಕಜಂಪಾಡಿ ಭಟ್ರವರೇ ಹಾಗೂ ಯಲ್ಲಾಪುರದ ಎಲ್ಲ ಮಾತೆಯರೇ ಹಾಗೂ ಮಹನೀಯರೇ, ಹಿಂದೂ ಅಂದರೆ ಏನು ಅಂತ, ಹಿಂದೂ ಒಂದು ಪದದ ಅರ್ಥ ಏನು ಅಂತ ಕೇಳಿದರೆ ಹೀನಂ ದೂಷಯತಿ ಇತಿ ಹಿಂದೂ ಎಂಬುದಾಗಿ ಹೇಳಿದ್ದಾರೆ. ಅಂದರೆ ಕೆಟ್ಟದ್ದು ಯಾವುದ್ಯಾವ್ದು ಇರ್ತದೆಯೋ ಅವನ್ನ ಎಲ್ಲವನ್ನ ಬಿಡ್ತಾ ಬರುವನು, ದೂರ ಮಾಡ್ತಾ ಬರುವನು ಯಾನಿದ್ದಾರೋ ಅವರು ಹಿಂದೂ ಎಂಬುದಾಗಿ ಹೇಳಿದ್ದಾರೆ. ಹಿಂದೂ ಅಂದರೆ ಅದೊಂದು ಧರ್ಮವಲ್ಲ, ಅದೊಂದು ಜೀವನ ಶೈಲಿ ಅಂಥೇಳಿ ನಾವು ಹೇಳ್ಬೋದು, ತಿಳ್ಕೊಳ್ಬೋದು. ಹಿಂದೂ ಧರ್ಮದ ಮೂಲ ತತ್ವ ಏನು ಅಂತ ಕೇಳಿದರೆ ವಸುದೈವ ಕುಟುಂಬಕಂ ಎಂಬುದಾಗಿ. ಅದನ್ನು ನಾವು ಕೇಳಿರ್ತೇವೆ, ಅದನ್ನು ನಾವು ಅರ್ಥ ಮಾಡಿಕೊಂಡಿರ್ತೇವೆ, ಅದನ್ನು ನಾವು ಆಚರಣೆಗೂ ಸಹ ತಂಗೊಂಡು ಬರಬೇಕು. ಈ ಜಗತ್ತೇ ನಮ್ಮದು ಒಂದು ಕುಟುಂಬ, ಈ ಜಗತ್ತಿನಲ್ಲಿ ಎಲ್ಲರಿಗೂ ಒಂದು ಗೌರವ ಇದೆ, ಈ ಜಗತ್ತಿನಲ್ಲಿ ಎಲ್ಲರಿಗೂ ಒಂದು ಸ್ಥಾನ ಇದೆ ಎಂಬುದನ್ನು ನಾವು ತಿಳ್ಕೊಳ್ಬೇಕು, ಅದನ್ನು ಅರ್ಥ ಮಾಡಿಕೊಳ್ಬೇಕು, ಅದನ್ನು ನಮ್ಮ ಮುಂದಿನವರಿಗೆ ತಿಳಿಸ್ತಾ ಬರಬೇಕು. ಇದು ನಮಗೆ ಮುಖ್ಯವಾದ ಕರ್ತವ್ಯ. ನಾವು ಇಷ್ಟೋ ತನಕ ಎಲ್ಲ ವಿಚಾರಗಳನ್ನು ಕೇಳಿದ್ದೇವೆ, ಅನೇಕ ಪುರಾಣ ಕಥೆಗಳನ್ನು ಕೇಳಿದ್ದೇವೆ. ಕೆಲವೊಂದಷ್ಟು ನಮಗೆ ಗೊತ್ತಿರ್ಬೋದು, ಕೆಲವೊಂದಿಷ್ಟು ನಮಗೆ ಗೊತ್ತಿರೋದಿಲ್ಲ, ತಿಳ್ಕೊಂಡಿರೋದಿಲ್ಲ. ಯಾಕೆ ಅಂತ ಕೇಳಿದರೆ ನಾವು ಏನು ಮಾಡ್ತಿದ್ದೇವೆ ಪ್ರಸ್ತುತದಲ್ಲಿ ಅಂತ ಕೇಳಿದರೆ, ನಮ್ಮ ಇತಿಹಾಸವನ್ನು, ನಮ್ಮ ಪೌರಾಣಿಕವಾದ ಪುರಾಣಗಳ ಕಥೆಗಳನ್ನು, ನಮ್ಮ ಭಗವದ್ಗೀತೆಯನ್ನೆಲ್ಲ ಬಿಟ್ಟು ನಾವೇನು ಮಾಡ್ತಿದ್ದೇವೆ ಅಂತ ಕೇಳಿದರೆ, ನಾವು ಇವಾಗ ಹೋಗ್ತಿರುವಂಥದ್ದು, ಸಮಾಜದ ಹೋಗ್ತಾ ಇರುವಂಥ ದಿಕ್ಕು ಏನಂತ ಇದೆ, ಅದು ಮೊದಲನೇದಾಗಿ ನಾವೇನು ಮಾಡ್ತಿದ್ದೇವೆ ಅಂದರೆ, ಸಾಯಂಕಾಲದಲ್ಲಿ ಹಿಂದೆಲ್ಲ ಭಜನೆಯನ್ನು ಮಾಡ್ತಿದ್ದರು. ಸಾಯಂಕಾಲ ಆಯಿತು ಅಂದರೆ ದೇವರ ಮುಂದೆ ಒಂದು ದೀಪವನ್ನು ಹಚ್ಚಿಟ್ಟು ಅದರಲ್ಲಿ ದೇವರ ಮುಂದೆ ಕೂತ್ಕೊಂಡು ಭಜನೆಯನ್ನು ಮಾಡ್ತಾಯಿದ್ರು. ಪ್ರತಿಯೊಬ್ಬರೂ ಕೂಡ ಮನೆಯ ಎಲ್ಲ ಸದಸ್ಯರು ಸೇರಿಕೊಂಡು ಭಜನೆಯನ್ನು ಮಾಡ್ತಾಯಿದ್ರು. ಈಗೇನಾಗ್ತಿದೆ ಅಂತ ಕೇಳಿದರೆ, ಆ ಸಮಯದಲ್ಲಿ ಧಾರಾವಾಹಿ ಬರ್ತದೆ, ಎಲ್ಲ TV ಮುಂದೆ ಕೂತಿರ್ತಿದೆ. 6:30 ಆಯಿತು ಅಂತಾದರೆ ಶುರುವಾಗ್ತದೆ ರಾತ್ರಿ 10 ಗಂಟೆವರೆಗೆ. ಅಂದರೆ ಮಧ್ಯದಲ್ಲಿ ಒಂದು ಅರ್ಧ ಗಂಟೆ ಊಟಕ್ಕೆ ಅಂತ ನಾವು ಇಟ್ಟುಕೊಳ್ತೇವೆ. ಕೆಲವರು ಏನು ಮಾಡ್ತಾರೆ, ಅವ್ರು ಹೇಳಿದರು ಹೇಳುವಾಗಲೇ ಸುಬ್ರಹ್ಮಣ್ಯ ಭಟ್ರು, TV ಮುಂದೆ ಕೂತ್ಕೊಂಡು ಊಟ ಮಾಡುವಂತಹ ಪರಿಸ್ಥಿತಿ ಬರ್ತಾ ಇದೆ ನಮ್ಮಲ್ಲಿ ಅಂತ ಹೇಳಿ. ಅಂದರೆ ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಹಿಂದಿನವರು ಹೇಗಿದ್ದರು, ನಾವು ಹೀಗೆ ಹೇಗಿದ್ದೇವೆ, ನಾವು ನಮ್ಮ ಪರಿಸ್ಥಿತಿ ಯಾವ ರೀತಿಯಾಗಿ ಬದಲಾಗ್ತಾ ಇದೆ ಅಂತ ಹೇಳಿ ನಾವು ಹೇಳ್ಬೋದು. ಹಿಂದೂ ಸಮಾಜ ಅವನತಿ ಅಂತ ಹೋಗ್ತಾ ಇದೆ ಅಂತೇಳಿ ನಾವು ಹೇಳ್ತೇವೆ. ಹಿಂದೂ ಸಮಾಜ, ಹಿಂದುತ್ವ ಎನ್ನುವಂಥದ್ದು ಅವನತಿ ಹತ್ರ ಹೋಗ್ತಾ ಇಲ್ಲ.
ನಾವು ಅದನ್ನು ಆ ಆಚರಣೆಗಳನ್ನು ಬಿಡುತ್ತಾ ಇರುವ ಮೂಲಕ ಅದನ್ನು ಕೊಡಿಸ್ತಾ ಇದ್ದೇವೆ. ಯಾವುದೇ ಒಂದಾದರೂ ಅವನತಿ ಹೊಂದುತ್ತಾ ಇದೆ ಅಂತಾದರೆ ಅದಕ್ಕೆ ಕಾರಣ ಉದ್ದೇಶ ಏನು ಅಂತ ಕೇಳಿದರೆ ನಾವು ಬಿಡ್ತಾ ಇರುವಂಥದ್ದು ಎಂಬುದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಯಾವುದೇ ಇರ್ಬೋದು, ನಾವು ನೋಡ್ತೇವೆ, ಪ್ರತಿ ವರ್ಷ ನಾವು ಹುಟ್ಟಿದಬ್ಬವನ್ನು ಆಚರಣೆ ಮಾಡ್ತೇವೆ. ಮೊದಲೆಲ್ಲ ಏನು ಮಾಡ್ತಿದ್ರು ಅಂತ ಕೇಳಿದರೆ, ಆ ಹುಟ್ಟಿದಬ್ಬದ ದಿವಸ ಬೆಳಗ್ಗೆ ಎದ್ದು ಒಂದು ಅಭ್ಯಂಗವನ್ನು ಮಾಡಿಕೊಂಡು, ತದನಂತರದಲ್ಲಿ ದೇವರ ಮುಂದೆ ದೀಪವನ್ನು ಹಚ್ಚಿ, ಗುರು ಹಿರಿಯರಿಗೆ ನಮಸ್ಕಾರವನ್ನು ಮಾಡಿ, ಮಠಕ್ಕೆ ಅಥವಾ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವರಿಗೆ ನಮಸ್ಕಾರ ಮಾಡಿ ಪ್ರಸಾದವನ್ನು ಸ್ವೀಕರಿಸಿಕೊಂಡು ಮನೆಗೆ ಬರುವಂಥ, ಮತ್ತು ಒಂದು ವಿಶೇಷವಾದ ಸಿಹಿಯಾದ ಒಂದು ಪದಾರ್ಥವನ್ನು ತಿನ್ನುವಂಥ ಒಂದು ವ್ಯವಸ್ಥೆ ಇತ್ತು ಮೊದಲು. ಈಗೇನಾಗ್ತಿದೆ ಅಂತ ಕೇಳಿದರೆ, ಪಾರ್ಟಿ ಎನ್ನುವಂಥದ್ದು ಬರ್ತಾ ಇದೆ. ಹುಟ್ಟಿದಬ್ಬದ ದಿವಸ ಏನು ಮಾಡ್ತಾರೆ, ಒಂದು ಕೇಕ್ ಅನ್ನುವಂಥದ್ದು ತಂದಿಡ್ತೇವೆ, ಅದರ ಮೇಲೆ ಒಂದು ಬತ್ತಿಯನ್ನು, ಮೇಣಬತ್ತಿಯನ್ನು ಇಡುತ್ತೇವೆ, ಅದನ್ನು ದೀಪ ಹಚ್ಚಿ ಆಮೇಲೆ ಹುಟ್ಟಿದ ಹಬ್ಬದ ಯಾರು ಆಚರಿಸ್ಕೊಳ್ತಿದ್ದಾರೋ ಅವನ ಹತ್ರ ಉಬ್ಬಿಸ್ತೇವೆ. ದೀಪ ಹಚ್ಚುವ ಸಂಸ್ಕೃತಿ ನಮ್ಮದು ಬಿಟ್ಟರೆ ದೀಪವನ್ನು ಆರಿಸುವ ಸಂಸ್ಕೃತಿ ನಮ್ಮದಲ್ಲ. ಆ ಸಂಸ್ಕೃತಿಯನ್ನು ನಾವು ಬೆಳೆಸ್ಕೊಳ್ಬೇಕು. ನಮ್ಮ ಸಂಸ್ಕೃತಿಯನ್ನು ನಾವೇನು ಮಾಡ್ತಿದ್ದೇವೆ ಅಂತ ಕೇಳಿದರೆ ಬಿಡ್ತಾ ಹೋಗ್ತಿದ್ದೇವೆ. ನಾವೀಗ ನೋಡ್ಬೋದು, ಮಕ್ಕಳಿಗೆ ನಾವೇನು ಮಾಡ್ತಿದ್ದೇವೆ ಅಂತ ಕೇಳಿದರೆ ಅವರಿಗೆ ನಮ್ಮ ಸಂಸ್ಕೃತಿಯನ್ನು, ನಮ್ಮ ಸಂಪ್ರದಾಯವನ್ನು, ಆಚಾರ ವಿಚಾರಗಳನ್ನೆಲ್ಲ ತಿಳಿಸುವ ಬದಲು ಏನು ಮಾಡ್ತಿದ್ದೇವೆ ಅಂದರೆ, ಈ ಕರೆಂಟ್ ಹೋಗಿದ್ರಿಂದ ಒಂದು ವಿಚಾರ ನಮಗೆ ಗೊತ್ತಾಯಿತು. ಎಂತ ಅಂತ ಕೇಳಿದರೆ, ಈ ಕರೆಂಟ್, ಈ ಕಾರ್ಯಕ್ರಮಕ್ಕೆ ಕರೆಂಟು ಹೇಗೆ, ಈ ಕರೆಂಟಿಗೆ ಹೇಗೆ ಜನ್ರೇಟ್ರ್ ಜೀವಾಳವೋ ಅದೇ ರೀತಿಯಾಗಿ ನಮ್ಮ ಜೀವನಕ್ಕೆ ಧರ್ಮ ಎನ್ನುವಂಥದ್ದು ಜೀವಾಳ. ಅದನ್ನು ನಾವು ಸರಿಯಾಗಿ ಆಚರಣೆಯನ್ನು ಮಾಡಿಕೊಂಡು ಹೋಗಬೇಕು. ಯಾಕೆಂತ ಕೇಳಿದರೆ, ಧರ್ಮಾಚರಣೆಯನ್ನು ಮಾಡಿದರೆ ಮಾತ್ರ ನಮ್ಮ ಜೀವನ ಸರಿಯಾದ ಪಥದಲ್ಲಿ ಹೋಗ್ತದೆ. ಮುಂದೆ ಇಹಕ್ಕೂ ಪರಕ್ಕೂ ಒಳ್ಳೆಯದಾಗಬೇಕು ಅಂತಾದರೆ ನಾವು ಧರ್ಮಾಚರಣೆಯನ್ನು ಮಾಡಬೇಕು. ಅದಿಲ್ಲ ಅಂತಾದರೆ ನಮಗೆ ಏನಾಗ್ತದೆ ಅಂತ ಕೇಳಿದರೆ, ಇಹದಲ್ಲೂ ಸಮಸ್ಯೆ ಶುರುವಾಗ್ತದೆ, ಪರದಲ್ಲೂ ಸಮಸ್ಯೆ ಎನ್ನುವಂಥದ್ದು ಆಗ್ತದೆ. ಹೇಗೆ ಜನ್ರೇಟ್ರ್ ಇಲ್ಲ ಅಂತಾದರೆ ಈಗ ಹೇಗೆ ಕಾರ್ಯಕ್ರಮ ನಿಲ್ತೋ, ಅದೇ ರೀತಿಯಾಗಿ ಈ ನಮ್ಮ ಜೀವನದಲ್ಲಿ ಧರ್ಮಾಚರಣೆ ಇಲ್ಲ ಅಂತಾದರೆ ನಾವು ಪುನರಪಿ ಜನನಂ ಪುನರಪಿ ಮರಣಂ ಅನ್ನುವಂಥದ್ದು ಸೈಕಲನ್ನು ಹೊಡಿತಾನೇ ಇರಬೇಕಾಗ್ತದೆ. ಹುಟ್ಟು ಸಾವು, ಹುಟ್ಟು ಸಾವು ಆಗ್ತಾನೇ ಇರ್ತದೆ. ಇಲ್ಲಾಂದರೆ ನಮಗೆ ಮೋಕ್ಷ ಎನ್ನುವಂಥದ್ದು ಬರುವುದೇ ಇಲ್ಲ. ಹಾಗಾಗಿ ನಾವೇನು ಮಾಡಬೇಕು ಅಂದರೆ ಧರ್ಮಾಚರಣೆಯನ್ನು ಮಾಡಲೇಬೇಕು. ಆದರೆ ನಮ್ಮ ಸಂಸ್ಕೃತಿಯನ್ನು ನಾವು ಸರಿಯಾಗಿ ತಿಳ್ಕೊಳ್ಳೇಬೇಕು. ತಿಳ್ಕೊಂಡಾಗ ಮಾತ್ರ ನಮಗೆ ಅದರ ಸರಿಯಾದ ಮಾರ್ಗದಲ್ಲಿ ಹೋಗಲಿಕ್ಕೆ ಸಾಧ್ಯವಾಗ್ತದೆ. ನಮ್ಮ ಸಂಸ್ಕೃತಿ ಅದನ್ನು ನಮಗೆ ಕಲಿಸ್ತದೆ. ಮುಖ್ಯವಾಗಿ ನಾವು ಇವಾಗ ನೋಡ್ತಾ ಇರುವಂಥದ್ದು, ನಾವು ಈ ಸಂಸ್ಕೃತಿಯನ್ನು ನಮ್ಮ ಮಕ್ಕಳಿಗೆ ನಾವು ತಿಳಿಸ್ತಾ ಇಲ್ಲ ಎನ್ನುವಂಥದ್ದು. ನಾವೇನು ಮಾಡ್ತಿದ್ದೇವೆ ಅಂತ ಕೇಳಿದರೆ, ನಮ್ಮ ಮಕ್ಕಳನ್ನು ಓದುವ ವಯಸ್ಸಿನಲ್ಲಿ ಏನು ಮಾಡ್ತೇವೆ, ಅವರಿಗೆ ಧರ್ಮದ ಬಗ್ಗೆ, ನಮ್ಮ ಆಚಾರ ವಿಚಾರಗಳ ಬಗ್ಗೆ, ನಮ್ಮ ಸಂಪ್ರದಾಯಗಳ ಬಗ್ಗೆ, ಅವರ ಬಗ್ಗೆ ತಿಳಿಸದೆ ಏನು ಮಾಡ್ತಿದ್ದೇವೆ ಅಂದರೆ ಅವ್ರನ್ನ ಅಂಕಗಳ ಹಿಂದೆ ಓಡಿಸ್ತಾ ಇದ್ದೇವೆ.
ಅವರಿಗೆ 90 ಬರಬೇಕು, 95 ಬರಬೇಕು ಅಂತ ಹೇಳಿ ಅವರಿಗೆ ಒತ್ತಡವನ್ನು ಹಾಕ್ತಾ ಇದ್ದೇವೆ. ಒತ್ತಡದ ಜೀವನವನ್ನು ಮಕ್ಕಳಿಗೆ ಕಲಿಸ್ತಾ ಇದ್ದೇವೆ. ಅವರು ಏನು ಮಾಡ್ತಾರೆ? ಓದ್ತಾರೆ, ತುಂಬ ಚೆನ್ನಾಗಿ ಅಂಕಗಳನ್ನು ಗಳಿಸ್ತಾರೆ. ಮುಂದೇನು ಮಾಡ್ತಾರೆ ಅಂದರೆ, ಅವರು ಹೋಗುವಂಥದ್ದು ಕೆಲಸಕ್ಕೆ ಹೋಗ್ತಾರೆ, ಜಾಬಿಗೆ, ದೊಡ್ಡ ದೊಡ್ಡ ಇಲ್ಲಿ ಬಿಟ್ಟು ಬೇರೆ ಕಡೆಗೆ ಹೋಗ್ತಾರೆ. ಅದಾದ ನಂತರ ಅವರಿಗೆ ಅಲ್ಲಿಯ ಜೀವನಕ್ಕೆ ಅವರು ಒಗ್ಗಿಕೊಳ್ತಾರೆ. ಆಮೇಲೆ ಇಲ್ಲಿರುವಂಥ ತಂದೆ ತಾಯಿಗಳಿಗೆ ಏನಾಗ್ತದೆ? ವಯಸ್ಸಾಗ್ತದೆ. ಆಗ ನಾವು ನಮ್ಮ ಮಕ್ಕಳಿಗೆ ಹೇಳ್ತೇವೆ, ಏನು, ನಮಗೆ ವಯಸ್ಸಾಯಿತು, ನಮ್ಮ ಮುಂದಿನ ಜೀವನಕ್ಕೆ ನೀವು ಆಧಾರ ಆಗಬೇಕು, ಹಾಗಾಗಿ ಕೆಲಸವನ್ನು ಬಿಟ್ಟು ನೀವು ಇಲ್ಲಿಗೆ ಬನ್ನಿ ಅಂತ ಕೇಳಿದರೆ ಅವ್ರು ಹೇಳ್ತಾರೆ, ನಾನು ಇಷ್ಟೆಲ್ಲ ಕಷ್ಟಪಟ್ಟು ಓದಿದ್ದೇನೆ, ಓದಿಸಿ ಆಗಿದೆ, ನೀವು ಇನ್ನು ಅದನ್ನು ಕೆಲಸವನ್ನು ಓದುವುದಿಂದಕ್ಕೆ ಕೆಲಸ ಮಾಡಲಿಕ್ಕೆ ದೊಡ್ಡದು ದೊಡ್ಡ ದೊಡ್ಡ ಕೆಲಸವನ್ನೇ ಮಾಡಬೇಕು ಅಂತ ಹೇಳಿ ನೀವು ಚೆನ್ನಾಗಿ ಓದಿಸಿದ್ರಿ, ಈಗ ಕೆಲಸ ಬಿಟ್ಟು ಬಾ ಅಂತ ಹೇಳಿ ನೀವೇ ಹೇಳ್ತಿದ್ರಿ, ಅದು ಆಗೋದಿಲ್ಲ, ನಾನು ಅಲ್ಲೇ ಕೆಲಸ ಮಾಡ್ತೇನೆ, ಹಾಗಾಗಿ ಮುಂದೆ ನೀವು ಇಲ್ಲಿ ಬಿಟ್ಟು ಅಲ್ಲಿಗೆ ಬನ್ನಿ. ಆಗ ನಮಗನ್ಸೋದು ಏನು ಅಂದರೆ, ನಮ್ಮ ಹತ್ರ ಇಲ್ಲಿ ಇರಲಿಕ್ಕಾಗೋದಿಲ್ಲ, ಅಲ್ಲಿ ಹೋಗಿ ಜೀವನ ಮಾಡಲಿಕ್ಕಾಗೋದಿಲ್ಲ ಎನ್ನುವಂಥದ್ದು ಪರಿಸ್ಥಿತಿ ಬರ್ತದೆ. ಅದಾದ ನಂತರ ಆಗುವಂಥದ್ದು ಮುಂದೆ ಮಕ್ಕಳಿಗೆ ಈಗ ತುಂಬ ಹಿಂದೆಲ್ಲ ಏನು ಮಾಡ್ತಿದ್ರು ಅಂತ ಕೇಳಿದರೆ, ಮಕ್ಕಳಿಗೆ ಊಟ ಮಾಡುವಾಗಿರ್ಬೋದು ಅಥವಾ ಅವರ ಹಠ ಮಾಡುವಾಗ ಅಳುವಾಗ ಎಲ್ಲ ಏನು ಮಾಡ್ತಿದ್ರು ಅಂದರೆ, ಹಿಂದಿನವರ ಕಥೆಗಳನ್ನೆಲ್ಲ ಹೇಳ್ತಿದ್ರು. ಪುರಾಣ ಕಥೆಗಳಿರ್ಬೋದು, ಮಹಾತ್ಮರ ಕಥೆಗಳಿರ್ಬೋದು, ಇವೆಲ್ಲವನ್ನು ಹೇಳ್ತಿದ್ರು. ಈಗೇನು ಮಾಡ್ತಿದ್ದಾರೆ ಅಂತ ಕೇಳಿದರೆ, ತಾಯಂದಿರು ಏನು ಮಾಡ್ತಿದ್ದಾರೆ ಅಂದರೆ, ಮಕ್ಕಳಿಗೆ ಮೊಬೈಲ್ ಕೊಟ್ಟು ಕೂರಿಸ್ಬಿಡ್ತಾರೆ, ಅವರು ಊಟವನ್ನು ಮಾಡಿಸಿ ಮುಗಿಸ್ಬಿಡ್ತಾರೆ. ಅಲ್ಲೂ ಆಗ್ತಾ ಇರುವಂಥ ಸನ್ನಿವೇಶ ಇದು. ಇದರಿಂದ ಏನಾಗ್ತದೆ ಅಂದರೆ, ಮಕ್ಕಳು ಮೊಬೈಲ್ ಗೀಳಿಗೆ ಬೀಳುತ್ತಾರೆ. ಮಾಡ್ತಿರುವಂಥದ್ದು ಮಕ್ಕಳು ಹೇಳ್ತಾರಲ್ಲ, ಮಕ್ಕಳು ಹಾಳಾಗ್ತಿದ್ದಾರೆ ಮೊಬೈಲಿಂದಾಗಿ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಕೊಡುವುದನ್ನು ಮಾತ್ರ ನಿಲ್ಲಿಸುವುದೇ ಇಲ್ಲ. ಹಾಗಾಗಿ ನಾವೇನು ಮಾಡಬೇಕು ಅಂದರೆ, ನಮ್ಮ ಮಕ್ಕಳಿಗೆ ನಮ್ಮ ಆಚಾರ ವಿಚಾರಗಳನ್ನು, ನಮ್ಮ ಪರಂಪರೆಯನ್ನು, ನಮ್ಮ ಸಂಸ್ಕೃತಿಯನ್ನು ನಾವು ಕಲಿಸಲೇಬೇಕು. ಕಲಿಸಿದಾಗ ಹಿಂದೆಲ್ಲ ಮಕ್ಕಳಿಗೆ 90 ತೆಗಿ, ಇಷ್ಟೇ ಓದಬೇಕು, ಹೀಗೇ ಓದಬೇಕು ಎನ್ನುವಂಥದ್ದು ಮಾಡ್ತಿರಲಿಲ್ಲ. ನೀನು ಪಾಸಾಗಪ್ಪ ಸಾಕು. ಆದರೆ ನಮ್ಮ ಸಂಸ್ಕೃತಿಯನ್ನು, ನಮ್ಮ ಆಚಾರ ವಿಚಾರಗಳನ್ನು ಚೆನ್ನಾಗಿ ಅವರಿಗೆ ಅಭ್ಯಾಸವನ್ನು ಮಾಡಿಸ್ತಿದ್ರು. ಹಾಗಾಗಿ ಹಿಂದೆಲ್ಲ ಇಷ್ಟೆಲ್ಲ ಅನಾಚಾರಗಳೆಲ್ಲ ಇರಲಿಲ್ಲ, ಅಥವಾ ಈ ಕೆಟ್ಟ ಕೆಲಸಗಳನ್ನು ಮಾಡೋದು ಇರಲಿಲ್ಲ, ಅಥವಾ ಏನೋ ಒಂದು ಈ ಥರ ಅಂತ ಒಂಥರ ಏನು ಹೇಳ್ತಾರೆ, ಒಂಥರ ಇದನ್ನು ಜೈಲಿಗೆ ಹೋಗುವಂಥದ್ದು ಇರ್ಬೋದು, ಅಥವಾ ಬೇರೆಯವರಿಗೆ ಹಲ್ಲೆ ಮಾಡುವುದಂತ ಇರ್ಬೋದು, ಬೇರೆಯವರಿಗೆ ತೊಂದರೆ ಕೊಡುವುದಂತ ಇರ್ಬೋದು, ಅದೆಲ್ಲ ಕಡಿಮೆ ಇತ್ತು. ಈಗೇನಾಗ್ತಿದೆ ಅಂದರೆ, ಮೊಬೈಲು ನಮ್ಮ ಸಂಸ್ಕಾರ ಎನ್ನುವಂಥದ್ದು ಕೊಡಲಿಲ್ಲ, ಅವರನ್ನು ಬೇರೆ ಬೇರೆ ರೀತಿ ಅವ್ರು ಹೇಗೆ ಬೇಕೋ ಹಾಗೆ ಜೀವನ ಮಾಡುವಾಗೆ ಮಾಡಿಬಿಟ್ಟಿದ್ದೇವೆ. ಅದರಿಂದ ಏನಾಗ್ತಿದೆ ಅಂದರೆ, ಅಪರಾಧಗಳ ಸಂಖ್ಯೆ ಎನ್ನುವಂಥದ್ದು ಹೆಚ್ಚುತ್ತಾ ಹೋಗ್ತಿದೆ. ಹಾಗಾಗಿ ನಾವು ಮಕ್ಕಳಿಗೆ ಏನು ಮಾಡಬೇಕು ಅಂದರೆ, ಮುಖ್ಯವಾಗಿ ಕಲಿಸಬೇಕಾಗಿರುವಂಥದ್ದು ನಮ್ಮ ಸಂಸ್ಕೃತಿಯನ್ನು, ನಮ್ಮ ಆಚಾರ ವಿಚಾರಗಳನ್ನು.